ಸ್ನೇಹಿತರೆ ನಮಸ್ಕಾರ. ಈಗಷ್ಟೇ ನಮ್ಮ ಊರಿಂದಲೇ ಒಂದು ಕರೆ ಬಂತು. ಕನ್ನಡಿ ಹಾವೊಂದು ಮನೆಯೊಳಗಿದೆ, ಅಂದರೆ ರಸ್ಸೆಲ್ಸ್ ವೈಪರ್ ಅಥವಾ ನಾವು ಕೊಳಕುಮಂಡಲ ಅನ್ನೋ ಒಂದು ಹಾವು ಮನೆಯೊಳಗಿದೆ, ತಕ್ಷಣ ಬನ್ನಿ ಅಂತೇಳಿ ಕರೆ ಮಾಡಿದರು. ನಾನು ಹೇಳಿದೆ ಒಂದು ಫೋಟೋ ಕಳಿಸಿ, ಕನ್ನಡಿ ಹಾವು ಆಗಿರಲಿಕ್ಕಿಲ್ಲ ಅದು ಅಂತ ಹೇಳಿದೆ. ತಕ್ಷಣ ಇನ್ನೊಬ್ಬರಿಂದ ಅವರು ಮಾತಾಡೋದು ಕೇಳಿಸ್ತು, ಹಂಡ್ರೆಡ್ ಪರ್ಸೆಂಟ್ ಅದು ಕನ್ನಡಿ ಹಾವೇ, ಡೌಟೇ ಇಲ್ಲ ಅಂತ ಹೇಳಿಬಿಟ್ರು. ಈಗ ಅಲ್ಲಿಗೆ ಹೋಗ್ತಾ ಇದ್ದೇನೆ, ಅಲ್ಲಿಯ ಪರಿಸ್ಥಿತಿ ನೋಡೋಣ. ಒಂದು ವೇಳೆ ಅದು ಕನ್ನಡಿ ಹಾವು ಅಲ್ಲದಿದ್ದರೆ ಅವರು ಹಂಡ್ರೆಡ್ ಪರ್ಸೆಂಟ್ ಕನ್ನಡಿ ಹಾವು ಯಾವ ಆಧಾರದ ಮೇಲೆ ಹೇಳಿದರು? ನಮ್ಮ ಜನರಲ್ಲಿ ಬಣ್ಣ ಬಣ್ಣದ ಹಾವು ನೋಡಿದ ಕೂಡಲೇ ತಪ್ಪು ಹೆಸರು ಕೊಡುವಂಥ ಒಂದು ಕ್ರಮ ನಿರಂತರವಾಗಿ ನಡೀತಾ ನಡೀತಾ ಬರ್ತಾ ಇದೆ. ಆ ಕಾರಣಕ್ಕಾಗಿಯೇ ವಿಷರಹಿತವಾದ ಬಣ್ಣ ಬಣ್ಣದ ಹಾವುಗಳನ್ನು ನಾವು ಸಾಯಿಸ್ತೀವಿ. ಇವತ್ತು ಅಲ್ಲಿಯ ಪರಿಸ್ಥಿತಿಯನ್ನು ನೋಡೋಣ, ಅವರ ಜೊತೆ ಮಾತಾಡೋಣ, ಬನ್ನಿ ಹೋಗೋಣ. ಹಂಡ್ರೆಡ್ percent ಕಂದೋಡಿಯಾ ನೋಡೋಣ ಈಗ.
Hundred percent hundred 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 ಈಗ ಯಾನ್ ತುತ್ತೆ ಯಾನ್ ತುಯ್ಯೆ
ಜುಲೈ ಅಂದೆ ಇರ್ತೀಯಾರೆ. ಓಕೆ, ಹಾಂ, ಎಲ್ಲಿ ಉಂಟು? ಎಲ್ಲಿ? ಹೌದಾ, ಓಕೆ, ಇಲ್ಲಿ ಉಂಟಲ್ಲ. ಓಕೆ, ಲೈಟ್ ಉಂಟಾ? ಓಕೆ.
ಗುಂಡಿ ಸುತ್ತಿ.
ಈ ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳುವವರು ಯಾರು?
ನಾನಲ್ಲ.
ಮತ್ತೆ ಯಾರು ಹೇಳಿದ್ದು ಹಂಡ್ರೆಡ್ ಪರ್ಸೆಂಟ್ ಕನ್ನಡಿ ಹಾವು ಅಂತೇಳಿ?
ಅಲ್ಲ, ನಾನು ನಾನು ನನ್ನ ಕ್ಯಾಲ್ಕುಲೇಷನ್.
ನಿಮ್ಮ ಕ್ಯಾಲ್ಕುಲೇಷನ್ ತಪ್ಪಾಗಿರ್ತದಲ್ಲ ಸರ್. ಇದಕ್ಕೆ ಮೌಂಟೇನ್ ಟ್ರಿಂಕೆಟ್ ಸ್ನೇಕ್ ಅಂತ ಕರಿತೀವಿ ನಾವು.
ಹಾಂ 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 ಹಾಂ.
ಇದರ ಶರೀರ ಬಣ್ಣ ನೋಡಿ.
ಅಲ್ಲ, ಅದು ನಮಗೆ ನಮಗೆ ಅಂದರೆ ಕನ್ನಡಿ ಹಾವಿನಾಗೆ ಕಾಣ್ತದೆ ಅಷ್ಟೇ.
ಇಲ್ಲ ಅಲ್ಲ, ಒಂದು ನಿಮಿಷ, ಏನು ಹೆದರಬೇಡಿ. ಈಗ ನಾನೊಂದು ಕ್ಲಿಯರ್ ಮಾಡಿಕೊಡ್ತೇನೆ. ಇದನ್ನು ಸರಿ ನೋಡಿ ಹಾವನ್ನು ನೀವು. ಇದರ ಶರೀರ ಬಣ್ಣ ಹತ್ತಿರದಲ್ಲಿ ನೋಡ್ಕೊಳ್ಳಿ, ಗಾಬರಿ ಬೇಡ. ನೋಡಿದ್ರಲ್ಲ, ಲೈಟ್ ಉಂಟಾ? ಲೈಟ್ ಹಾಕಿ. ಇಲ್ಲಿ ನೋಡಿ, ಇದರ ಶರೀರ ಬಣ್ಣ ನೋಡ್ಕೊಳ್ಳಿ, ಕಾಣ್ತಾ ಉಂಟಾ?
ಹಾಂ,
ಅರ್ಧ ಶರೀರದವರೆಗೆ ಮಾತ್ರ ಕಟ್ಟು ಉಂಟಲ್ಲ, ಮತ್ತೆ ಅರ್ಧ ಶರೀರದ ನಂತರ ಕಟ್ಟು ಇಲ್ಲ, ಕರೆಕ್ಟಾ?
ಹೌದು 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 ಹೌದು. ಅಲ್ಲ ಅಲ್ಲ, ಆ ಕೆಳಗೆ ಪ್ಲೇನ್ ಉಂಟು. ಹೌದು ಹೌದು ಹೌದು
ಕನ್ನಡಿ ಹಾವಾದರೆ ಅದರ ಶರೀರ ಬಣ್ಣ ಬೇರೆನೇ ಇರ್ತದೆ ಒಂದು.
ಹೌದು ಹೌದು.
ಎರಡನೇದಾಗಿ, ಕನ್ನಡಿ ಹಾವುಗಳು ಶೇಕಡ ತೊಂಬತ್ತೊಂಬತ್ತರಷ್ಟು ಭಾಗ ಇಂಥ ಮನೆಗಳ ಒಳಗೆ ಬರೋದಿಲ್ಲ.
ಹಾಂ. ಹ್ಞೂ ಹ್ಞೂ
ಎರಡನೇದಾಗಿ, ಕನ್ನಡಿ ಹಾವುಗಳು ರಾತ್ರಿ ಸಂಚಾರಿಗಳು, ರಾತ್ರಿ ಸಂಚಾರ ಮಾಡ್ತವೆ, ಹಗಲಲ್ಲಿ ಸಂಚಾರ ಮಾಡೋದಿಲ್ಲ.
ಹೌದು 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 ಹೌದು. ಮಾಡುದಿಲ್ಲ.
ಆದ್ರಿಂದ ನಾವೇನು ಮಾಡ್ತೇವೆ ಅಂದರೆ, ಈ ಬಣ್ಣ ಬಣ್ಣದ ಯಾವುದೇ ಹಾವುಗಳು ಕಂಡು ಕೂಡಲೇ ತಪ್ಪು ಹೆಸರು ಕೊಡ್ತೇವೆ. ಈಗ ಕನ್ನಡಿ ಹಾವಾದರೆ ಹೆಚ್ಚಿನವರು ಸಾಯಿಸ್ತಾರಲ್ಲ, ನೀವು ಯಾಕೆ ಸಾಯಿಸ್ಲಿಲ್ಲ?
ಹ್ಞೂ ಹೌದು ಹೌದು.
ಭಯ ಆಯ್ತಾ?
ಅಲ್ಲ, ನಮಗೆ ನೋಡಿ.
ಒಳಗೆ ಸಾಯಿಸೋದು ಬೇಡ ಅಂತ ಆಯ್ತಾ?
ನಾವು ಯಾವುದು ಸಾಯಿಸುವುದಿಲ್ಲ, ಯಾವುದು
ಹಾ, ಯಾವುದನ್ನ ಸಾಯಿಸುವುದಿಲ್ಲ. ಹಾ, ನಮ್ಮಲ್ಲಿರುವಂಥ ಒಳ್ಳೆ ಗುಣ ಅದು. ಯಾವ ಹಾವಾದ್ರೂ ನಾವು ಸಾಯಿಸುವುದಿಲ್ಲ.
ಸಾಯಿಸುವುದಿಲ್ಲ.
ನಮ್ಮ ಉಡುಪಿಯ ಸ್ಪೆಷಾಲಿಟಿ ಅದು.
ಇದರ ಬಣ್ಣ ನೋಡ್ಕೊಳ್ಳಿ. ಇದಕ್ಕೆ ಹಾ ಹಾ ಈ ಕಟ್ಟುಗಳನ್ನು ನೋಡಿ ನಮ್ಮವ್ರು ಹೆಚ್ಚಿನವರು ತಪ್ಪು ಹೆಸರು ಕೊಡ್ತಾರೆ.
ನನಗೆ ಅದು ಇದು ನೋಡಿ, ಪಟ್ಟಿ ನೋಡಿ. ಹ್ಮ್
ಈ ಕಟ್ಟುಗಳನ್ನು, ಬಣ್ಣ ಬಣ್ಣದ ಶರೀರ ವಿನ್ಯಾಸವನ್ನು ನೋಡಿ ತಪ್ಪು ಹೆಸರು ಕೊಟ್ಟು ಸಾಯಿಸುವಂಥದ್ದು ನಡೀತದೆ. ಇದಕ್ಕೆ ಮೌಂಟೇನ್ ಟ್ರಿಂಕೆಟ್ ಸ್ನೇಕ್ ಅಥವಾ ಕನ್ನಡದಲ್ಲಿ ಸಾರಿ ಬಳ ಅಂತ ಕರಿತೇವೆ.
ಹಾಂ ಸಾರಿ,
ವಿಷ ವಿಷರಹಿತ ಹಾವಿದು.
ಹಾಂ, ವಿಷರಹಿತ.
ಮನೆಯ ಒಳಗೆ ರಾತ್ರಿ ಸಂಚಾರ ಮಾಡುವಂಥ ಹಾವು ಸಂಜೆಯ ನಂತರ.
ಹ್ಮ್ ಹ್ಮ್
ನೋಡಿ, ಹೊಟ್ಟೆಯಲ್ಲಿ ಇಲಿ ಇದೆ ನೋಡಿ, ಇದು ದಪ್ಪ ಆಗಿದೆ ಅಲ್ಲ, ಇಲಿ ತಿಂದಿದೆ.
ಹ್ಮ್
ನಮ್ಮ ಮನೆಯೊಳಗೆ ಇಲಿ ಇದ್ರೆ ಇಲಿಯನ್ನು ತಿನ್ನಲಿಕ್ಕೆ ಒಳಗೆ ಬರ್ತದೆ.
ಇಲ್ಲಿ ಬರ್ತದೆ ಉಂಟು.
ಹೌದು, ಅಪಾಯಕರ ಹಾವಲ್ಲ. ಇದನ್ನೊಮ್ಮೆ ನೋಡ್ಕೊಳ್ಳಿ. ಇನ್ನೊಮ್ಮೆ ನಿಮ್ಗೆ ಎಲ್ಲಿಯಾದ್ರೂ ಕಾಣ್ಲಿಕ್ಕೆ ಸಿಕ್ಕಿದ್ರೆ ಮನೆಯೊಳಗೆ ಸಲೀಸಾಗಿ ಒಂದು ಕೋಲಲ್ಲಿ ಎತ್ತು ಹೊರಗೆ ಬಿಡ್ಬೋದು, ಏನು ಅಪಾಯ ಇಲ್ಲ.
ಹಾಂ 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 ಹ್ಮ್
ಸರಿಯಲ್ಲ?
ಹ್ಮ್
ಇದನ್ನೇ ಇಲ್ಲೇ ಹೊರಗೆ ಬಿಡೋಣ ಎಲ್ಲಾದ್ರೂ?
ಆ ತೋಡು ಬುಡಾಡತ.
ಹೌದು, ಹೊರಗೆ ಬಿಟ್ಟು ಬಿಡುವ, ಏನು
ಆ ಎಲಿ ಉಂಡು ಕೂಡ ಬರಂದತ.
ಇಲ್ಲ ಇಲ್ಲ, ಮತ್ತೊಮ್ಮೆ ಬರುವುದಿಲ್ಲ. ಒಂದ್ಸಲ ಹಿಡಿದು ಬಿಟ್ಟ ನಂತರ ಮತ್ತೊಮ್ಮೆ ಬರುವುದಿಲ್ಲ, ಏನು ಅಪಾಯ ಇಲ್ಲ, ವಿಷಕಾರಿ ಹಾವಲ್ಲ, ಇಲ್ಲ ಹೆದರಿಕೆ ಏನು ಇಲ್ಲ.
ಹೆದರಿಕೆ ಇಲ್ಲ ಅದಕ್ಕೆ. ಅಲ್ಲ, ಇದಕ್ಕೆ ಇನ್ನು ಬರುದಿಲ್ಲ ಅಂತ ಹೆದರಿಕೆ.
ಅಲ್ಲ, ಇದು ಇದು ತುಂಬಾ ಪಾಪದ ಹಾವು ನೋಡಿ. ಈಗ ನಾನು ಹಿಡ್ಕೊಂಡಿದ್ದೇನಲ್ಲ, ಕಚ್ಚುವಂತ ಗುಣನೇ ಇಲ್ಲ. ನಾವು ಬಣ್ಣ ಬಣ್ಣ ಎಲ್ಲ ನೋಡಿ ಕನ್ಫ್ಯೂಷನ್ ಆಗಿ ಭಯದಲ್ಲಿ ಅದನ್ನು ಸಾಯ್ತಿ ಬಿಟ್ರೆ ನೋಡಿ, ಇಲ್ಲಿ ಹಿಡ್ಕೊಂಡಿದೆ.
ಹೌದು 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 ಹೌದು. ಅಲ್ಲಲ್ಲ, ಆ್ಯಕ್ಚುಲಿ ನಾನು ಅದು ಕಟ್ಟ ನೋಡಿ ಕನ್ನಡ ಕನ್ನಡ ಅಂತ ಲೆಕ್ಕ.
ಹಾ ಹೌದು, ಅದೇ ನಮ್ಮಲ್ಲಿ ಅದೊಂದು ತಪ್ಪು ಕಲ್ಪನೆ ಹೋಗ್ಬೇಕು. ಯಾಕಂದ್ರೆ ಬಣ್ಣ ಬಣ್ಣದ ಯಾವ ಹಾವು ನೋಡಿದ್ರೂ ನಾವು ಅದಕ್ಕೆ ತಪ್ಪು ಹೆಸರು ಕೊಡ್ತೇವೆ. ಪುಣ್ಯಕ್ಕೆ ನಿಮ್ಮಲ್ಲಿ ಹೊಡಿಲಿಲ್ಲ, ಬೇರೆಯವರು ಹೊಡೆದು ಸಾಯಿಸ್ತಾರೆ.
ನಾವು ಸಾಯಿಸಿಲ್ಲ.
ಹೌದು, ಈಗ ಇದನ್ನ ಇಲ್ಲೇ ರಿಲೀಸ್ ಮಾಡುವ.
ನೀರಿಗೆ ಬಿಡು.
ಹೌದು, ನೀರಿಗಲ್ಲ ಒಂದು ಬದಿಗೆ ಬಿಟ್ಟರೆ ಇನ್ನು ಒಂದು ನಾಲ್ಕೈದು ದಿನ ಬೇಕದಕ್ಕೆ ಆಹಾರ ಜೀರ್ಣ ಆಗಲಿಕ್ಕೆ. ಅಲ್ಲಿ ತನಕ ಇರಲಿ ಎಲ್ಲಿಯಾದರೂ. ಹಾಂ, ಇಲ್ಲಿ ನೀರಿದೆ ಅಲ್ಲ, ಓಕೆ. ಇಲ್ಲ ಇಲ್ಲ, ಮತ್ತೆ ಬರೋದಿಲ್ಲ ಬಿಡಿ. ಅಲ್ಲ, ಒಂದು ವೇಳೆ ಇದು ಮತ್ತೆ ಬಂತು ಬಂತು ಅಂತ ತಿಳ್ಕೊಳ್ಳಿ, ನಿಮ್ಗಿದ್ರ ಬಣ್ಣ ನೋಡಿ ಗೊತ್ತಾಯ್ತಲ್ಲ ಈಗ ಎಂತ ಅಂತೇಳಿ.
ಅಯ್ಯ ಅಲ್ಲ, ಬಂದಿದೆ.
ಬಂದಾಗ ಇನ್ನು ಯಾರನ್ನು ಕರಿಬೇಕಾಗಿಲ್ಲ ನೀವು. ಸ್ವಲ್ಪ ಒಂದು ಕೋಲಲ್ಲಿ ತೆಗೆದು ಹೊರಗೆ.
ಆ ಬಾಕಿ ಇಲ್ಲವ ಈ ದಿನ
ಅಲ್ಲ, ಇಲ್ಲಿ ಇರುವಂಥದ್ದೇ ಅಲ್ಲ, ನಮ್ಮ ವಟಾರದಲ್ಲಿ ಬೇಕಾದಷ್ಟು ಹಾವು ಉಂಟಿದು.
ಉಂಟು ಉಂಟು.
ಆದರೆ ಅಪರೂಪಕ್ಕೊಮ್ಮೆ ಕಾಣ್ಲಿಕ್ಕೆ ಸಿಗ್ತವೆ ನಮಗೆ.
ಮೊನ್ನೆ ಹಬ್ಬ ಆಯ್ತು ಇಲ್ಲಿ ದೊಡ್ಡದು ಆ ಬೋರ್ಡಲ್ಲಿ.
ಹಾಂ ಹಾಂ ಹಾಂ, ಈಗ ನಾವು ಮೆಲ್ಲ ಕೆಳಗೆ ಬಿಡೋಣ ಇದನ್ನೆಲ್ಲ, ಕೆಳಗೆ ಬಿಡೋಣ ಅಲ್ಲ? ಓಕೆ, ಈಗ ಇಲ್ಲಿಂದ ಹೋಗ್ತದೆ ನೋಡಿ ಅದು. ಹ್ಞೂ, ಹೋಯ್ತಲ್ಲ, ಸರಿ. ನಿಮ್ಮ ಎದುರಲ್ಲೇ ರಿಲೀಸ್ ಮಾಡಿದೆ.
ಆ ಕಚ್ಚುವಂಥ ಹಾವು ಅಲ್ಲ.
ಈಗ ಎಲ್ಲ ಹಾವುಗಳು ಕಚ್ತವೆ. ಎಲ್ಲ ಹಾವುಗಳು ನಾವು ನೋವು ಮಾಡಿದ್ರೆ, ಹಿಡಿದ್ರೆ ಕಚ್ಚುವುದು ಸಹಜ.
ಹೌದು ಹೌದು, ಸಹಜ, ಹೌದು
ಇದಕ್ಕೆ ನಾನೀಗ ನೋವು ಮಾಡ್ತಾ ಇದ್ರೆ ಅದು ಕಚ್ಚುತ್ತಾ ಇತ್ತು.
ಹೌದು.
ಆದರೆ ಇದರಲ್ಲಿ ವಿಷನೇ ಇಲ್ಲ.
ಹ್ಮ್
ಕಚ್ಚುವುದು ಹಾವುಗಳ ಸ್ವಭಾವ. ಆದರೆ ಕೆಲವು ಹಾವುಗಳಲ್ಲಿ ವಿಷ ಇರ್ತದೆ, ಕೆಲವು ಹಾವುಗಳಲ್ಲಿ ವಿಷ ಇರೋದಿಲ್ಲ. ಹಾಗಾಗಿ ಒಂದು ವೇಳೆ ನೀವು ಇದನ್ನು ಹಿಡಿಯುವಾಗ ಕಚ್ಚಿದ್ರೂ ನೀವು ಗಾಬರಿ ಆಗೋಗತ್ತೆ ಇಲ್ಲ.
ಹೌದು.
ಬೇಕಿದ್ರೆ ಒಂದು ಟಿ ಟಿ ತಗೊಳ್ಬೋದು ಆಸ್ಪತ್ರೆಗೆ ಹೋಗಿ, ಬೇರೆ ಸಮಸ್ಯೆ ಇಲ್ಲ. ಓಕೆ, ಸರಿ.
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ಹಾವಿಗೆ ನಾವು ಬಣ್ಣ ಬಣ್ಣದ ಹಾವುಗಳಿಗೆ ಎಂಥ ಹೆಸರು ಕೊಟ್ಟು ಬಿಡ್ತೀವಿ ಅಂತೇಳಿ. ಪುಣ್ಯಕ್ಕೆ ಆ ಮನೆಯವರು ಸಾಯಿಸುವಂಥ ಸ್ವಭಾವದವರಲ್ಲ, ಯಾವ ಹಾವುಗಳನ್ನು ಕೂಡ ಸಾಯಿಸೋದಿಲ್ಲ ಅಂತ ಹೇಳಿದರು ಅವರು, ನೀವು ಕೇಳಿದ್ರಿ. ಆದರೆ ಹೆಚ್ಚಿನ ಕಡೆ ಏನು ಮಾಡ್ತಾರೆ ಅಂದರೆ ಬಣ್ಣ ಬಣ್ಣದ ಹಾವಿಗೆ ಕನ್ನಡಿ ಹಾವು ಅಥವಾ ಕಡಂಬಳದ ಹೆಸರು ಕೊಟ್ಟು ಅಲ್ಲೇ ಸಾಯಿಸ್ಬಿಡ್ತೀವಿ. ಇಲ್ಲೊಂದು ನಾವು ಗಮನಿಸಬೇಕಾದ ಮುಖ್ಯ ಅಂಶ ಇದೆ. ಮನೆಯ ಒಳಗೆ ಅಥವಾ ಅಂಗಳದ ಸುತ್ತಮುತ್ತ ತೋಟದಲ್ಲಿ ನಾವು ಯಾವುದಾದ್ರೂ ಹಾವನ್ನು ಹೊಡೆದು ಸಾಯಿಸಿದರೆ ಅಲ್ಲೊಂದು ಪ್ರಕ್ರಿಯೆ ನಡೆಯುತ್ತೆ. ಸಾಯುವ ಅಂಥ ಹಾವು ಸಾಯುವ ಸಂದರ್ಭದಲ್ಲಿ ಫೆರಮೋನ್ ಅಂತೇಳಿ ಒಂದು ವಾಸನೆಯನ್ನು, ಒಂದು ಗಂಧವನ್ನು ಲೀಕ್ ಮಾಡ್ತದೆ. ಅದು ಗಾಳಿಯಲ್ಲಿರ್ತದೆ. ಅದರ ಪ್ರಭೇದದ ಒಂದೆರಡು ಹಾವುಗಳು ಆ ವಾಸನೆಯನ್ನು ಅರಸಿ ಆ ಹಾವು ಸತ್ತ ಜಾಗಕ್ಕೆ ಬಂದು ಹುಡುಕಾಟ ನಡೆಸ್ತವೆ. ಆ ಪರಿಮಳ ಕೆಲವೊಮ್ಮೆ ಲೈಂಗಿಕ ಆಕರ್ಷಣೆಯ ಸೂಚನೆ ಆಗಿರ್ಬೋದು, ಅಥವಾ ಕೆಲವೊಮ್ಮೆ ಅಪಾಯ ಸೂಚಕವಾಗಿ ಕೆಲಸ ಮಾಡ್ಬೋದು. ಹಾಗೆ ಬರುವ ಹಾವುಗಳು ಆ ಸತ್ತ ಜಾ ಹಾವಿನ ಜಾಗದಲ್ಲಿ ಅನ್ವೇಷಣೆ ಮಾಡ್ತಾ ಆ ಹಾವು ಆ ಪರಿಸರದಲ್ಲಿ ಆ ಒಂದು ಟೆರಿಟರಿಯ ಒಳಗೆ ಇಲ್ಲ ಅಂತೇಳಿದರೆ ಆ ಜಾಗಕ್ಕೆ ಇನ್ನೊಂದು ಅದೇ ಪ್ರಭೇದದ ಹಾವು ಬಂದು ವಾಸ ಮಾಡಲಿಕ್ಕೆ ಶುರು ಮಾಡ್ಬೋದು. ಇದನ್ನೊಂದು ಗಮನಿಸಬೇಕು. ಹಾಗಾಗಿ ಯಾವುದೇ ಹಾವನ್ನು ಮನೆಯೊಳಗೆ ಮತ್ತು ಹೊರಗೆ ಹೊಡೆಯೋದು ಒಂದು ರೀತಿಯಲ್ಲಿ ಇನ್ನಷ್ಟು ಹಾವುಗಳಿಗೆ ಆಹ್ವಾನ ನೀಡಿದ ಹಾಗೆ. ಇದನ್ನು ನಾವು ತಿಳ್ಕೊಳ್ಬೇಕು. ನಮಸ್ಕಾರ.